ಧರ್ಮಸ್ಥಳದ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಖಂಡಿಸಿ ಬಿಜೆಪಿ ಪ್ರತಿಭಟನೆ. ಹಿಂದೂ ಧರ್ಮದ ಪ್ರಸಿದ್ಧ ಧಾರ್ಮಿಕ ಶ್ರದ್ಧಾ ಕೇಂದ್ರವಾದ ಧರ್ಮಸ್ಥಳದ ಬಗ್ಗೆ ನಡೆಸಿರುವ ಅಪಪ್ರಚಾರವನ್ನು ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ತಾಲೂಕು ಸಮಿತಿ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನೆಯು ನಗರದ ಪ್ರವಾಸಿ ಮಂದಿರದಿಂದ ತಹಶೀಲ್ದಾರ್ ಕಾರ್ಯಾಲಯದವರೆಗೆ ಕಾಲ್ನಡಿಗೆ ಮೂಲಕ ಸಂಚರಿಸಿ ತಹಶೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ವೇಳೆ ಬಿಜೆಪಿ ಮುಖಂಡ ಕೆ ಕರಿಯಪ್ಪ ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳವು ಕೇವಲ ಕರ್ನಾಟಕವಲ್ಲದೆ ದೇಶಾದ್ಯಂತ ಕೋಟ್ಯಾಂತರ ಭಕ್ತಾದಿಗಳನ್ನು ಹೊಂದಿರುತ್ತದೆ. ಹಿಂದೂಗಳ ಧಾರ್ಮಿಕ ಭಾವನೆಯನ್ನು ಅಪಮಾನಿಸುವ ದುರುದ್ದೇಶದಿಂದ ಕೆಲವು ಕಿಡಿಗೇಡಿಗಳು ಹಾಗೂ ಎಡಚರರು ಸುಳ್ಳು ಅಪಪ್ರಚಾರವನ್ನು ಮಾಡುತ್ತಿದ್ದಾರೆ. ಭಾರತದ ನ್ಯಾಯ ಸಂಹಿತೆ ಅಡಿಯಲ್ಲಿ ಅನಾಮಿಕ ವ್ಯಕ್ತಿಯೊಬ್ಬ ಯಾವುದೇ ಆಧಾರಗಳಿಲ್ಲದೆ ಮಾಡಿದ ಆರೋಪಕ್ಕೆ ರಾಜ್ಯ ಸರ್ಕಾರವು ಲಕ್ಷಾಂತರ ರೂಪಾಯಿಗಳನ್ನು ವ್ಯಯಿಸಿ ಆತ ಹೇಳಿದ ಕಡೆಗಳಲ್ಲೆಲ್ಲ ಗುಂಡಿಗಳನ್ನು ತೋಡಿದೆ. ಆದರೆ ಈ ಅನಾಮಿಕನ ಹಿಂದಿರುವ ದುಷ್ಟ ವ್ಯಕ್ತಿಗಳು ಯಾರು ಮತ್ತು ಅವರು ಮಾಡುತ್ತಿರುವ ಸಂಚುಗಳೇನು ಎಂಬುದನ್ನು ಈವರೆಗೂ ರಾಜ್ಯದ ಜನತೆಗೆ ಕಾಂಗ್ರೆಸ್ ಸರ್ಕಾರ ತಿಳಿಸಿರುವುದಿಲ್ಲ. ಆದುದರಿಂದ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನು ಅವಮಾನಿಸುತ್ತಿರುವ ಸಮಾಜ ವಿರೋಧಿ ವ್ಯಕ್ತಿಗಳನ್ನು ಪತ್ತೆ ಹಚ್ಚಿ ಅವರನ್ನು ಶಿಕ್ಷೆಗೆ ಒಳಪಡಿಸಬೇಕೆಂದು ಒತ್ತಾಯಿಸಿ ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಕೈಗೊಳ್ಳಲಾಗಿದೆ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ಭಕ್ತಿ ಭಾವನೆಗಳಿಗೆ ಧಕ್ಕೆ ತರುವ ಹುನ್ನಾರವನ್ನು ನಿರಂತರವಾಗಿ ಮಾಡುತ್ತಾ ಬಂದಿದೆ. ಇಂತಹ ದುಶ್ಚಟವನ್ನು ತಡೆಯುವಲ್ಲಿ ವಿಫಲವಾಗಿರುವ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಗೃಹ ಮಂತ್ರಿಗಳು ರಾಜ್ಯದ ಜನತೆಗೆ ಕ್ಷಮೆಯಾಚಿಸಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಗ್ರಾಮೀಣ ಮಂಡಲದ ಅಧ್ಯಕ್ಷರಾದ ಯಂಕೋಬ ನಾಯಕ್ ರಾಮತ್ನಾಳ್ ಹಾಗೂ ನಗರ ಮಂಡಲದ ಅಧ್ಯಕ್ಷರಾದ ಶ್ರೀ ಸಿದ್ದರಾಮೇಶ ಮನ್ನಾಪುರ, ಮುಖಂಡರಾದ ಎಂ ದೊಡ್ಡ ಬಸವರಾಜ, ಶ್ರೀ ಹರ್ಷ ಪರಮೇಶ್ವರಪ್ಪ ಆದಿಮನಿ, ಸಿದ್ದಲಿಂಗಯ್ಯ ಹಿರೇಮಠ, ಫಕೀರಪ್ಪ ಬಾಗೋಡಿ, ರವಿ ರಾಠೋಡ, ಪ್ರಕಾಶ ಮಹಾರೆಡ್ಡಿ, ವಿ ರಾಜು, ನಾಗರಾಜ್ ದೇವರಗುಡಿ, ನಾಗಲಿಂಗ ನಾಯಕ, ವಿನಯ ರಾಜು, ಮಲ್ಲಿಕಾರ್ಜುನ ಹಾಗೂ ಧರ್ಮಸ್ಥಳ ಸಂಘದವರು, ಮುಖಂಡರು, ಗಣ್ಯರು, ಕಾರ್ಯಕರ್ತರು ಇನ್ನಿತರರು ಉಪಸ್ಥಿತರಿದ್ದರು. ವರದಿ ವೆಂಕಟೇಶ ನಾಯಕ, PrajaPower Tv, ಸಿಂಧನೂರು.
ಜೈ ಶ್ರೀರಾಮ್. ಇವತ್ತಿನ ದಿವಸ ಈಗಾಗಲೇ ಬೆಳಗ್ಗೆಯಿಂದ ಧರ್ಮಸ್ಥಳದಲ್ಲಿ ಕಳಂಕ ತರುವಂತ ಕೆಲಸ ಮಾಡಿರುವಂತ ಕಾಂಗ್ರೆಸ್ ಪಕ್ಷದ ವಿರುದ್ಧ ಹೋರಾಟವನ್ನು ಹಮ್ಮಿಕೊಂಡು ಈಗಾಗಲೇ ಸಾಕಷ್ಟು ಜನ ಧರ್ಮಸ್ಥಳದ ಬಗ್ಗೆ ಮತ್ತು ಈ ಸರ್ಕಾರದ ಬಗ್ಗೆ ಸಾಕಷ್ಟು ಮಾತಾಡಿದ್ದಾರೆ. ಅದೇ ರೀತಿ ಕೂಡ ಈಗಾಗಲೇ ಕಾಂಗ್ರೆಸ್ ಪಕ್ಷದ ಮಾಜಿ ಸಚಿವರಾದ ಸಚಿವರು ಕೂಡ ತಲೆಬುರುಡೆ ಎಲ್ಲಿಂದ ತಂದ್ರು ಅಂತೇಳಿ ಕೆ ಎನ್ ರಾಜಣ್ಣ ಅವರು ಹಿರಿಯರು ಕ್ವಶನ್ ಮಾಡಿದ್ದಾರೆ. ನಿಜ, ಯಾಕಂದ್ರೆ ಈ ಸರ್ಕಾರಕ್ಕೆ ಕಣ್ಣುನೂ ಇಲ್ಲ ಕಿವಿನೂ ಇಲ್ಲ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಈ ಸರ್ಕಾರಕ್ಕೆ ಒಬ್ಬನ ಯಾವನಾದ್ರೂ ಬುರುಡೆ ತಂದನಂದ್ರೆ ಅವನು ಎಲ್ಲಿದ್ದ ತಂದನಂತ ಶೋಧನೆ ಮಾಡ್ಲಾರ್ದೆ ಹೈಕಮಾಂಡ್ ಹೇಳ್ದಂಗೆ ಎಸ್ ಐ ಟಿಯನ್ನು ರಚನೆ ಮಾಡಿ ಅವನ್ನ ಎಲ್ಲಿ ಬೇಕಲ್ಲಿ ಅಗಿಯುವಂತ ಕೆಲಸ ಮಾಡಿ ಮತ್ತೆ ಈ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರುವಂತ ಕೆಲಸ ಯಾವ್ದಾದ್ರು ಮಾಡಿದ್ರೆ ಅದು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತೇಳಿ ಇವತ್ತಿನ ದಿವಸ ಇಡೀ ರಾಜ್ಯದಾದ್ಯಂತ ನಮ್ಮ ಪಕ್ಷದ ವತಿಯಿಂದ ರಾಜ್ಯಾಧ್ಯಕ್ಷರ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಕೂಡ ಎಲ್ಲ ತಾಲೂಕುಗಳಲ್ಲಿ ಮತ್ತು ಜಿಲ್ಲಾಗಳಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮತ್ತು ಈ ಸರ್ಕಾರದಲ್ಲಿ ತಾವು ನೋಡ್ತಾ ಇರ್ಬೋದು, ಸುಮ್ಮನೆ ಎರಡು ಎರಡು ವರ್ಷದಿಂದ ಈ ಸರ್ಕಾರ ಏನು ಬಂದಿದೆ, ಈ ಬಂದಾಗಿನಿಂದ ಕೂಡ ಯಾವುದಾದ್ರೂ ಒಂದು ವಿನಾಕಾರಣ ಹಿಂದೂ ಧರ್ಮದ ಬಗ್ಗೆ ಇರ್ಬೋದು ಅಥವಾ ಹಿಂದೂ ದೇವಾಲಯದ ಬಗ್ಗೆ ಇರ್ಬೋದು, ಯಾವುದೇ ಒಂದು ನೆಪ ಹಾಕಿಕೊಂಡು ಆ ದೇವಸ್ಥಾನಗಳನ್ನು ಸರ್ಕಾರಕ್ಕೆ ತೆಗೆದುಕೊಳ್ಳುವಂತ ಕೆಲಸ ಇರ್ಬೋದು, ಇಂಥ ಅನೇಕ ಕಾರ್ಯಕ್ರಮಗಳನ್ನ ಈ ಸರ್ಕಾರ ಮಾಡ್ತಾ ಇದೆ. ಸಿದ್ದರಾಮಯ್ಯನವ್ರು ನೋಡಿರ್ಬೋದು ನೀವು, ಈ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ, ವಿಧಾನಸೌಧದಲ್ಲಿ ಕನ್ನಡ ಸಂಧಿಗಳನ್ನು ಬಿಡಿಸುವಂತ ಕೆಲಸ ಮಾಡ್ತಾರೆ. ಅದ್ರ ಜೊತೆಗೆ ಕನ್ನಡಕ್ಕೆ ಅಪವಾದನೆಯನ್ನು ಮಾಡುವಂತ ಕೆಲಸ ಯಾರಾದ್ರೂ ಮಾಡಿದ್ರೆ ಈ ರಾಜ್ಯದ ಮುಖ್ಯಮಂತ್ರಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹಿಂದೂ ದೇವಾಲಯಗಳಲ್ಲಿ ಬರುವಂತ ಲಾಭಗಳನ್ನ ಸರ್ಕಾರಕ್ಕೆ ತಗೋಬೇಕು, ಮುಜರಾಯಿ ಇಲಾಖೆ ತಗೋಬೇಕು ಅಂತೇಳಿ ಈ ಎಲ್ಲ ಷಡ್ಯಂತ್ರ ಷಡ್ಯಂತ್ರವನ್ನ ತಮಿಳುನಾಡಿನ ಚಿನ್ನಯ್ಯ ಮತ್ತು ಈಗಾಗಲೇ ನಮ್ಮ ಜನಾರ್ದನ್ ರೆಡ್ಡಿ ಅವರು ಹೇಳಿದ ಹಾಗೆ ಈ ಯಾರೋ ಒಬ್ಬ ಚಿನ್ನಯ್ಯ ನಮ್ಮನ್ನು ನಿರೂಪಣೆ ಮಾಡಿ ಮತ್ತು ಅವನ ಜೊತೆಗೆ ಕೂಡ ಹಿಂದಿನ I A S officer ಆದಂತ ಶಶಿಕಾಂತ್ ಸೆಂಥಿಲ್ ಅವರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಬಹಳಷ್ಟು ಜನ ಕಾಂಗ್ರೆಸ್ ಮುಖಂಡರು ಇದರಲ್ಲಿ ಭಾಗಿಯಾಗಿ ಇದು ಒಂದು ಷಡ್ಯಂತ್ರವನ್ನು ನಿರೂಪಿಸಿ ಈ ಸರ್ಕಾರ ಈ ಎಲ್ಲ ಹಿಂದೂ ಜನರಿಗೆ ಮತ್ತು ಹಿಂದೂ ದೇವಾಲಯಗಳನ್ನು ಮುಚ್ಚುವಂತ ಕೆಲಸ ಮಾಡುವ ಹುನ್ನಾರವನ್ನು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ ಅಂತ ನಾನು ಇವತ್ತಿನ ದಿವಸ ಹೇಳ್ತಾ ಇದ್ದೀನಿ. ಅದೇ ರೀತಿ ಕೂಡ ಈಗಾಗಲೇ ಮೊನ್ನೆ ಶಿವರಾಜ್ ತಂಗಡಿಗೆ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಬಿಜೆಪಿ ಅವರಿಗೆ ಬೇರೆ ಕೆಲಸ ಇಲ್ಲ, ಇದೇ ಹೋರಾಟ ಮಾಡ್ತಾರಂತೆ. ಮಾನ್ಯ ಶಿವ ಶಿವರಾಜ್ ತಂಗಡಿಗೆ ಅವರು ಕೂಡ ಮೊದಲು ಯಾವ ಪಕ್ಷದಿಂದ ರಾಜಕೀಯಕ್ಕೆ ಬಂದವರು ಎಂಬುದನ್ನು ಅರ್ಥ ಮಾಡಿಕೊಳ್ಬೇಕಂತೇಳಿ ನಾನು ಮನವಿಯನ್ನು ಮಾಡ್ತೀನಿ. ಯಾಕಂದ್ರೆ ಕನಕಗಿರಿಯಲ್ಲಿ ಅತಿ ಪ್ರಸಿದ್ಧವಾದಂತ ಕನಕರಾಯ ದೇವಸ್ಥಾನ ಇದೆ. ತಾವು ಕೂಡ ಕನಕರಾಯ ದೇವಸ್ಥಾನವನ್ನು ಮುಚ್ಚುವಂತ ಕೆಲಸ ಈ ಕಾಂಗ್ರೆಸ್ ಪಕ್ಷದಲ್ಲಿದ್ದೇ ಯಾವುದೋ ಭಿಕ್ಷೆ ಮಂತ್ರಿ ಕೊಟ್ಟರಂತೇಳಿ ಕಾಂಗ್ರೆಸ್ ಪರವಾಗಿ ಮಾತಾಡುವಂತ ವ್ಯಕ್ತಿ ಶಿವರಾಜ್ ತಂಗಡಿಗೆ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಹಿಂದೂ ಸಮಾಜದವರು ಇವತ್ತಿನ ದಿವಸ ಈ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಕಲಿಸುವಂತ ಆಗ್ಬೇಕು. ಮತ್ತೆ ಅದೇ ರೀತಿ ಕೂಡ ತಾವೆಲ್ಲ ದಿನ ಮಾಧ್ಯಮದಲ್ಲಿ ಮತ್ತು ಟಿವಿಯಲ್ಲಿ ನೋಡಿರ್ಬೋದು, ಈಗಾಗಲೇ ಸಾಕಷ್ಟು ಅವನು ಎಲ್ಲಿಂದ ಬುರುಡೆ ತಂದ, ಏನ್ ಕೆಲಸ ಮಾಡ್ತಾನ, ಎಸ್ ಐ ಟಿ ಒಂದು ನಮ್ಮ ಹೋಮ್ ಮಿನಿಸ್ಟ್ರು ದಲಿತ ನಾಯಕರು ಅವರಿಗೆ ಮಿಸ್ಗೈಡ್ ಮಾಡುವಂತ ಕೆಲಸ ಯಾರಾದ್ರೂ ಮಾಡಿದ್ರೆ ಈ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಒಬ್ಬ ದಲಿತ ನಾಯಕರನ್ನು ತುಳಿಯುವಂತ ಕೆಲಸ ಮಾಡಿದಾರಂತ. ಯಾಕಂದ್ರೆ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಹೋಮ್ ಮಿನಿಸ್ಟರ್ ಆದವರು ಎಲ್ಲ ಎನ್ಕ್ವೈರಿ ಮಾಡಿ ಅವನು ಎಲ್ಲಿಂದ ಬಂದ ಏನಿಲ್ಲ ಅಂತ ಈಗಾಗಲೇ ನಮ್ಮ ಕಾರ್ಯಕರ್ತರು ಮಾತಾಡುವಾಗ ಹೇಳಿದ್ರು. ಇಂಟೆಲಿಜೆನ್ಸ್ ಅನ್ನೋ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದೆ. ಆ ಇಂಟೆಲಿಜೆನ್ಸ್ ರಿಪೋರ್ಟ್ ತಗೊಂಡು ಅದು ಎಸ್ ಐ ಟಿಗೆ ಪರ್ಮಿಷನ್ ಕೊಡ್ಬೇಕಾಗಿತ್ತು. ಆದ್ರೆ ಅವ್ರು ತುಳಿಯುವಂತ ಕೆಲಸ ಈ ಸರ್ಕಾರದಲ್ಲಿ ಯಾರಾದ್ರೂ ಮಾಡಿದ್ರೆ ಸಿದ್ದರಾಮಯ್ಯ ಸರ್ಕಾರ ದಲಿತರನ್ನು ತುಳಿಯುವಂತ ಕೆಲಸ ಮಾಡ್ತಾ ಇದೆ ಅಂತೇಳಿ ನಾನು ಇವತ್ತಿನ ದಿವಸ ಹೇಳ್ತಾ, ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ಹಿರಿಯರಿಗೂ ಮತ್ತು ಅಕ್ಕ ತಂಗಿಯಂದಿರಿಗೂ, ಈಗಾಗಲೇ ಧರ್ಮಸ್ಥಳದ ನಮ್ಮ ಕೋಆರ್ಡಿನೇಟರ್ ಕೂಡ ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ರು. ನಮ್ಮ ಸಿಂಧನೂರು ತಾಲೂಕಿನಲ್ಲಿ ಕನಿಷ್ಠ ಐದರಿಂದ ಐದೂವರೆ ಸಾವಿರ ಸ್ವಸಹಾಯ ಗುಂಪುಗಳಿದಾವ. ಸ್ವಾಮಿ, ಸರ್ಕಾರದವರು ಒಂದು ರೂಪಾಯಿ ಕೊಡಲಿದ್ರು ಕೂಡ ನಮ್ಮ ಧರ್ಮಸ್ಥಳದ ಗುಂಪಿನಲ್ಲಿ ಸಾಲ ಕೊಡಿಸುವಂತ ಕೆಲಸ ಧರ್ಮಸ್ಥಳದ ಮಂಜುನಾಥ್ ಅವರು ಕೂಡ, ಮಂಜುನಾಥ್ ವೀರೇಂದ್ರ ಹೆಗ್ಗಡೆ ಅವರು ಕೂಡ ಇಂಥ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಇಡೀ ಕರ್ನಾಟಕದಾದ್ಯಂತ ಧರ್ಮಸ್ಥಳ ಗುಂಪಿಗೆ ಹೆಣ್ಮಕ್ಕಳ ಬಾಳೆವನ್ನು ಕಟ್ಟುವಂತ ಕೆಲಸ ಯಾರಾದರೂ ಮಾಡಿದ್ರೆ ಅದು ಧರ್ಮಸ್ಥಳದ ನಮ್ಮ ವೀರೇಂದ್ರ ಹೆಗ್ಗಡೆ ಅವರು ಮಾಡಿದ್ರೆ ಎಂಬುದನ್ನು ಅರ್ಥ ಮಾಡಿಕೊಳ್ಳೋದು. ಯಾಕಂದ್ರೆ ನೀವು ಬರೀ ಬಸ್ ಫ್ರೀ ಮಾಡಿ ಹೆಣ್ಮಕ್ಳಿಗೆ ಎರಡ್ ಸಾವಿರ ಕೊಟ್ಟು ಬಿಡ್ತೀವಿ ಅಂತೇಳಿ ಅವ್ರನ್ನ ಮರಳು ಮಾಡಿ ಓಟ್ ಹಾಕ್ಸ್ಕೊಂಡು ರಾಜಕೀಯ ಮಾಡೋದಲ್ಲ, ಅವರಿಗೆ ಬ ಸಹಬಾಳ್ವೆಯನ್ನು ಕಟ್ಟುವಂತ ಕೆಲಸ ಯಾರಾದರೂ ಈ ದೇಶದಲ್ಲಿ ಮಾಡಿದ್ರೆ.